ಹಲೋ ನನ್ನ ಮುದ್ದು ವೀಕ್ಷಕರೇ, welcome back to RaDe Ruchi. ಇವತ್ತು ನಾವು ತೋಯಿಸಿದ ಚುರ್ಮುರಿ ಅಥವಾ susala ಅಂತ ಹೇಳಿ ಕರಿತೀವಿ. ಇದು ನಾರ್ತ್ ಕರ್ನಾಟಕ ಕಡೆ ಸೂಪರ್ ಸ್ಪೆಷಲ್. ಅದು ಹೇಗೆ ಮಾಡೋದು ಅಂತ ಅಂದರೆ, ಬೆಂಗಳೂರಲ್ಲಿ ಇದನ್ನು ಕಡಲೆಪುರಿ ಅಥವಾ ಚುರ್ಮುರಿ ಅಂತ ಕರೀತಾರೆ. ಸಪ್ಪೆ ಚುರ್ಮುರಿ ಕೊಡಿ ಅಂದರೆ ಎಲ್ಲ ಶಾಪ್ಗಳಲ್ಲೂ ಕೊಡ್ತಾರೆ. ಇದನ್ನು ತಗೊಂಡು ಬಂದಮೇಲೆ ನಿಮಗೆ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅಷ್ಟು ಕಡಲೆಪುರಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡೋವಾಗಲೇ ಟೂ ಮಿನಿಟ್ಸ್ ಹಾಗೆ ಬಿಟ್ಟರೆ ಅದು ಸ್ವಲ್ಪ ನೆನೆಯತ್ತೆ. ಎರಡು ನಿಮಿಷ ನೆಂದಾದ್ಮೇಲೆ ಸ್ವಲ್ಪ ಮೆತ್ತಗಾಗಿರತ್ತೆ. ಇವಾಗ ಕೈಯಲ್ಲಿ ಚುರ್ಮುರಿ ತಗೊಂಡು ಸ್ಕ್ವೀಸ್ ಮಾಡಿ ನೀರೆಲ್ಲ ತೆಗೆದು ಬರೀ ಚುರ್ಮುರಿ ಮಾತ್ರ ಒಂದು ಜರಡಿನಲ್ಲಿ ಹಾಕಿ ಎತ್ತಿಟ್ಕೋಬೇಕು. ಈಗ ಕೊನೆಗೆ ಒಗ್ಗರಣೆ ಮಾಡೋ ಪ್ರೊಸೀಜರು. ಒಗ್ಗರಣೆಗೆ ನಾವಿಲ್ಲಿ ಬಾಣಲಿ ಕಾದ್ಮೇಲೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋಬೇಕು. ಸಾಸಿವೆ ಆದಮೇಲೆ jirige, ಸಾಸಿವೆ jirige ಚಟಪಟ ಅಂದಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕೋತಾ ಇದ್ದೀನಿ, ಅಂದರೆ ಶೇಂಗಾ. ಶೇಂಗಾ ಬೇಡ ಅನ್ನೋರು ಬೇಕಂದರೆ ಸ್ಕಿಪ್ ಮಾಡ್ಬೋದು. ಅದಾದಮೇಲೆ karibevu ಹಾಕೊಂಡಿದ್ದೀನಿ. ಈಗ ಮೂರಿಂದ ನಾಲ್ಕು ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಈಗ ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ನೀವು ಇದಕ್ಕೆ ಈರುಳ್ಳಿ ಹಾಕಿದ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಈಗ ಈರುಳ್ಳಿ ಬಾಡೋವರೆಗೂ ಸ್ವಲ್ಪ ನಾನು ಇದನ್ನ ಬಾಡಿಸ್ಕೋತಾ ಇದ್ದೀನಿ. ನೀವೀಗ ನೋಡ್ತಾ ಇರ್ಬೋದು ಈರುಳ್ಳಿ ಸ್ವಲ್ಪ ಬಾಡಿದೆ. ಈಗ ಇದಕ್ಕೆ ಅರಿಶಿನ ಹಾಕೋಬೇಕು. ಈಗ ಚುರ್ಮುರಿ ಅಳತೆ ನೋಡಿಕೊಂಡು ಉಪ್ಪು ಹಾಕೋಬೇಕು. ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ತೊಯ್ಸಿ ಬಸ್ದು ಇಟ್ಕೊಂಡಿದ್ವಲ್ಲ ಚುರ್ಮುರಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಬಂದರೆ ಚೆನ್ನಾಗಿರತ್ತೆ. ಹಾಗೆ ಹುಳಿಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ಟು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಾರ್ತ್ ಕರ್ನಾಟಕ ಸ್ಪೆಷಲ್ ತೊಯ್ಸಿದ ಚುರ್ಮುರಿ ಅಥವಾ susala ರೆಡಿ ಆಯಿತು. ಇದನ್ನು ನಾರ್ತ್ ಕರ್ನಾಟಕ ಕಡೆ ಕೆಲವೊಂದು ಸತಿ ತಿಂಡಿಗೆ ಮಾಡ್ತಾರೆ ಅಥವಾ ಸ್ನ್ಯಾಕ್ಸ್ಗೆ, ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ಮಾಡ್ತಾರೆ. ನೀವು ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಒಂಥರ ಅವಲಕ್ಕಿ ತಿನ್ನೋ ಬದಲು ಇದು ಒಂಥರ ಟೇಸ್ಟಿಯಾಗಿರುತ್ತೆ. ಹೇಗಿತ್ತು ಅಂತ ಟ್ರೈ ಮಾಡಿ ನೀವು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you.